ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಸಿಗುತ್ತಾ?
ಸೌಜನ್ಯ ವಿಷಯದಲ್ಲಿ ಇದುವರೆಗೆ ನ್ಯಾಯ ಸಿಗಲಿಲ್ಲ. ಸೌಜನ್ಯ ವಿಷಯದಲ್ಲಿ ನ್ಯಾಯ ಅಂದರೆ ಅಲ್ಲಿ ಆ ರಾಶ್ಮಿ, ಆದಮ್ ಇಬ್ಬರು ಡಾಕ್ಟ್ರುಗಳು ಜೈಲಿಗೆ ಹೋಗಬೇಕು. ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕಂದ್ರೆ ಭಾಸ್ಕರ್ ರೈ ಜೈಲಿಗೆ ಹೋಗಬೇಕು. ಅಲ್ಲಿ ASI ಇದ್ನಲ್ಲ ಅವ್ನು ಜೈಲಿಗೆ ಹೋಗಬೇಕು, ಸಬ್ ಇನ್ಸ್ಪೆಕ್ಟ್ರು. ಸೌಜನ್ಯಗೆ ನ್ಯಾಯ ಸಿಗಬೇಕಂದ್ರೆ ಹೊಸ ಮನೆಯ ದೊಡ್ಡ ಮನೆ DYSP CID ಅವ್ನು ಜೈಲಿಗೆ ಹೋಗಬೇಕು. CBI Rajagopal ಜೈಲಲ್ಲಿ ಇರಬೇಕು, CBI Raju ಜೈಲಲ್ಲಿ ಇರಬೇಕು, FSLನವರು ಜೈಲಲ್ಲಿ ಇರಬೇಕು, ಹೋಲ್ ಗ್ಯಾಂಗ್ ಜೈಲಲ್ಲಿ ಇರಬೇಕು. ಆವಾಗ ಮಾತ್ರ ನ್ಯಾಯ ಸಿಗುತ್ತೆ. ಸಾಕ್ಷಿ ನಾಶಪಡಿಸಿದ್ದು ಯಾರು? ಸಾಕ್ಷಿ ನಾಶಪಡಿಸಿದ್ದು ಯಾರು? ಒಳ ಉಡುಪು ರಿಕವರಿ ಯಾಕೆ ಮಾಡಿಲ್ಲ? ಪುಸ್ತಕ ಯಾಕೆ ರಿಕವರಿ ಮಾಡಿಲ್ಲ? ಛತ್ರಿ ಯಾಕೆ ರಿಕವರಿ ಮಾಡಿಲ್ಲ? CCTV ಫುಟೇಜನ್ನು ಯಾಕೆ ರಿಕವರಿ ಮಾಡಿಲ್ಲ? ಕೃತ್ಯ ನಡೆದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಕೊಂದಾಕಿದ ಜಾಗದಲ್ಲಿ ಯಾಕೆ ಮಾಡಿಲ್ಲ? ಅಂದರೆ ಇದನ್ನು ನಾಶಪಡಿಸಿದ್ದು ಯಾರು ಅಂದರೆ ಎಲ್ಲ ಗ್ಯಾಂಗ್ ಒಗ್ಗೂಡಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾರೆ. ಇದುವರೆಗೆ ನ್ಯಾಯ ಸಿಗಲಿಲ್ಲ. ನ್ಯಾಯ ಸಿಗುತ್ತಾ? ನ್ಯಾಯ ಸಿಗಬೇಕು. ಸುಪ್ರೀಂ ಕೋರ್ಟು ಅದರಲ್ಲಿ ಇನ್ವಾಲ್ವ್ ಆಗಬೇಕು, PIL ಹಾಕಬೇಕು. ನಾನು ಒಂದು PIL ಹಾಕ್ತಾಯಿದ್ದೀನಿ, ಎಲ್ಲ ನ್ಯಾಯ ಸಿಗಬೇಕಂದ್ರೆ.
Okay sir. Okay ಸ್ನೇಹಿತರೆ, ಆದಷ್ಟು ಏನೆಲ್ಲ ಆಯಿತು ಅಂದರೆ ಯಾಕೆ FIR ಹಾಕಿದ್ರು, ಈ ಹೋರಾಟಗಳು ಯಾವ ಥರ ನಡೀತು, ಹೋರಾಟಗಾರರು ಯಾರು, ಸುಳ್ಳುಗಾರರು ಯಾರು, ತುಂಬ ಕನ್ಫ್ಯೂಷನ್ ಇತ್ತು. ಅದಕ್ಕೊಂದಿಷ್ಟು ಜನಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದೇನಪ್ಪ ಅಂತಂದರೆ ಏನೆಲ್ಲ ನಡೆದಿದೆ ಅದು ಸತ್ಯ, ನಡೆದಿರೋದು ನಿಜ. ಬಟ್ ಇನ್ವೆಸ್ಟಿಗೇಷನಲ್ಲಿ ಏನೆಲ್ಲ ಲೋಪಗಳಾಗಿದೆ, ಸೊ ಏನೆಲ್ಲ ಆಗ್ತಾ ಇದೆ ಪ್ರತಿಯೊಂದು ಲಾಯರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ನ್ಯಾಯ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕು.